ಎಲ್ಲರಿಗೂ ನಮಸ್ಕಾರ, welcome back to Bhuvana YouTube channel. ಇವತ್ತಿನ ದಿನ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರ್ ಟೇಸ್ಟಿಯಾದ ಚಟ್ನಿ ಪುಡಿ ಹೇಗೆ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಈ ಚಟ್ನಿ ಪುಡಿ ನೀವೆಲ್ಲಾದರೂ ಔಟ್ಸೈಡ್ ಟ್ರಿಪ್ ಹೋದಾಗ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಪಲ್ಯ ಏನಾದರೂ ತೊಗೊಂಡೋದ್ರೆ ಹಾಳಾಗ್ಬೋದು. ಇಲ್ಲಾಂದರೆ ಒಂದು ಫಂಕ್ಷನ್ಗಳಿಗೆ ಹೋದಾಗ ಮನೇಲಿ ಸಡನ್ನಾಗಿ ಬಂದಾಗ ಏನು ಮಾಡ್ದಲೇ ಇದ್ದಾಗ ಚಟ್ನಿ ಪುಡಿ ಮಾಡಿಟ್ಟೋದ್ರೆ ಅದಕ್ಕೆ ನೀವು ರೈಸು ಚಪಾತಿ ಏನಾದರೂ ರೆಡಿ ಮಾಡ್ಕೋಬೋದು. ಓಕೆ, ಇವಾಗ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲಷ್ಟು ಕಡಲೆನ ತೊಗೊಂಡಿದ್ದೀವಿ, ಹುರಿಗಡ್ಲೆನ ಜಾರ್ಗೆ ಹಾಕ್ಕೊಂಡಿದ್ದೀವಿ. ಮತ್ತು ಒಣ ಕೊಬ್ಬರಿ ಒಂದು ಬೌಲಷ್ಟು ತೊಗೊಂಡಿರೋದು, ತುರಿದಿಟ್ಕೊಂಡಿರೋದು. ಮತ್ತು ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಉಪ್ಪು, ಮತ್ತು ಶೇಂಗಾನ ಹುರಿದಿಟ್ಕೊಂಡಿದ್ದೀವಿ ಅರ್ಧ ಬೌಲಷ್ಟು. ಫಸ್ಟಲ್ಲಿ ಜಾರಿಗೆ ಹಾಕ್ಕೊಂಡಿರೋ ಕಡಲೆನ ಪುಡಿ ಮಾಡ್ಕೊಂಡಿರೋದು ಫಸ್ಟೇ. ತುಂಬ ತರಿ ತರಿಯಾಗಿ ಸ್ವಲ್ಪ ಇರ್ಬೇಕು, ಚಿಕ್ಕದಾಗೇನಿಲ್ಲ. ಮತ್ತು ಒಣ ಕೊಬ್ಬರಿ ಮತ್ತು ಶೇಂಗಾನ ಫಸ್ಟಲ್ಲಿ ಆ್ಯಡ್ ಮಾಡ್ತೀವಿ. ಇದನ್ನು ಫಸ್ಟ್ ಪೌಡರ್ ಮಾಡ್ಕೋಬೇಕು, ಒಟ್ಟಿಗೆ ಹಾಕೋಂಗಿಲ್ಲ. ನೋಡಿ, ಈ ರೀತಿ ಪೌಡರ್ ರೆಡಿಯಾಗಿದೆ. ಇದಕ್ಕೆ ಖಾರದ ಪುಡಿ, ಉಪ್ಪು ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡಿ ಇನ್ನೊಂದು ರೌಂಡು ಮಿಕ್ಸಿ ಮಾಡಿದ್ರೆ ಚಟ್ನಿ ಪುಡಿ ರೆಡಿಯಾಗುತ್ತೆ. ಇದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ, ಒಂದು ಮಂತ್ವರೆಗೂ ಹೊರಗೇ ಸ್ಟೋರ್ ಮಾಡಿಡ್ಬೋದು. ನೋಡಿ, ಶೇಂಗಾ ಮತ್ತು ಕಡಲೆ ಚಟ್ನಿ ಪುಡಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ನ ಈಗಲೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.